ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಪ್ರಪಂಚದಲ್ಲಿ ಅತಿ ಹೆಚ್ಚು ಎಣ್ಣೆ ಮಾರಾಟ ಆಗೋದು ಭಾರತ ದೇಶದಲ್ಲಿ. ಅಡಿಗೆ ಎಣ್ಣೆ ಆಗಿರಬಹುದು ಅಥವಾ ಬೇರೆ ರೀತಿಯ ಎಣ್ಣೆ ಆಗಿರಬಹುದು. ಅಡಿಗೆ ಎಣ್ಣೆ ಮಾರಾಟದಲ್ಲಿ ಭಾರತ ದೇಶವೇ ನಂಬರ್ ಒನ್ ಸ್ಥಾನದಲ್ಲಿ ಇದೆ. ಎರಡನೇ ಸ್ಥಾನದಲ್ಲಿ ಚೈನಾ, ರಷ್ಯಾ, ಬ್ರೆಜಿಲ್ ಈ ಮೂರು ದೇಶಗಳು ಬರುತ್ತೆ. ಒಂದು ಕಡೆ ಭಾರತ ದೇಶ ಅಡಿಗೆ ಎಣ್ಣೆ ಬಳಸೋದ್ರಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಇದ್ರೆ, ಮತ್ತೊಂದು ಕಡೆ ಜಪಾನ್ ದೇಶ ಅಡಿಗೆ ಎಣ್ಣೆಯನ್ನು ತುಂಬಾ ಕಡಿಮೆ ಪ್ರಮಾಣದಲ್ಲಿ ಬಳಸುತ್ತಾರೆ. ಜಪಾನ್ ದೇಶದಲ್ಲಿ ತಿಂಗಳಲ್ಲಿ ಒಂದು ಬಾರಿ ಎಣ್ಣೆ ಪದಾರ್ಥದ ಆಹಾರ ತಯಾರು ಮಾಡಿದರೆ ಅದೇ ಹೆಚ್ಚು. ಎರಡ್ ಸಾವಿರನೇ ಇಸುವಿಯ ಹಿಂದೆ ನಮ್ಮ ದೇಶವು ಒಂದು ರೀತಿಯ ಜಪಾನ್ ಆಗಿತ್ತು. ಪ್ರತಿನಿತ್ಯ ಆಹಾರಕ್ಕೆ ಎಣ್ಣೆ ಬಳಸುವವರ ಸಂಖ್ಯೆ ತುಂಬಾ ಕಡಿಮೆ ಇತ್ತು. ಎರಡು ಸಾವಿರ ಇಸುವಿ ಆದ ಮೇಲೆ ಅಡಿಗೆ ಎಣ್ಣೆ ವ್ಯಾಪಾರ ಬರೋಬ್ಬರಿ ಎರಡು ಸಾವಿರ ಪಟ್ಟು ಹೆಚ್ಚಾಗಿ ಬಿಡುತ್ತೆ. ಸ್ಟ್ಯಾಟಿಸ್ಟಿಕ್ಸ್ ಹೇಳಿರೋ ಪ್ರಕಾರ ಎಣ್ಣೆಯಲ್ಲಿ ಕರಿದ ಪದಾರ್ಥಗಳು ಭಾರತ ದೇಶದ ಜನರು ಅತಿ ಹೆಚ್ಚಾಗಿ ಸೇವಿಸ್ತಾರೆ. ನಮ್ಮ ದೇಶದಲ್ಲಿ ಹತ್ತು ಜನರ ಲೆಕ್ಕ ತೆಗೆದುಕೊಂಡರೆ ಅದರಲ್ಲಿ ಒಂಬತ್ತು ಜನ ಎಣ್ಣೆಯಲ್ಲಿ ಕರಿದ ಪದಾರ್ಥಗಳನ್ನು ಪ್ರತಿನಿತ್ಯ ಸೇವಿಸೋಕೆ ಇಷ್ಟಪಡ್ತಾರೆ. ಭಾರತ ದೇಶದಲ್ಲಿ ಈ ಅಡಿಗೆ ಎಣ್ಣೆ ವಿಚಾರವಾಗಿ ಪ್ರಪಂಚದಲ್ಲೇ ಅತಿ ದೊಡ್ಡ ದಾಳಿಯಾಗಿದೆ. ಈ ಘಟನೆ ಬಗ್ಗೆ ಗೊತ್ತಾದರೆ ಖಂಡಿತ ಶಾಕ್ ಆಗುತ್ತೆ. ಇತಿಹಾಸದಲ್ಲೇ ಇದುವರೆಗೂ ಯಾರು ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ರೈಡ್ ಮಾಡಿಲ್ಲ. ಸ್ನೇಹಿತರೆ, ಭಾರತ ದೇಶದ ಲ್ಯಾಂಡ್ ಆಫ್ ಕಿಂಗ್ಡಮ್ ಎಂದು ಕರೆಸಿಕೊಳ್ಳುವ ಏಕೈಕ ರಾಜ್ಯ ರಾಜಸ್ಥಾನ. ಏನಕ್ಕೆ ಲ್ಯಾಂಡ್ ಆಫ್ ಕಿಂಗ್ಡಮ್ ಅಂತ ಕರೀತಾರೆ ಅಂದರೆ, ಭಾರತ ದೇಶದಲ್ಲೇ ಅತಿ ದೊಡ್ಡ ರಾಜ್ಯ ಈ ರಾಜಸ್ಥಾನ. ದೇಶದ ಒಟ್ಟು ಭೌಗೋಳಿಕ ಪ್ರದೇಶದ ಹತ್ತು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಅಷ್ಟು ಈ ರಾಜಸ್ಥಾನವೇ ಒಳಗೊಂಡಿದೆ. ಅಷ್ಟೇ ಅಲ್ಲದೆ ರಾಜಸ್ಥಾನದಲ್ಲಿ ಅತಿ ಹೆಚ್ಚು ಅಡಿಗೆ ಎಣ್ಣೆ ಪ್ರೊಡಕ್ಷನ್ ಆಗುತ್ತೆ. ದೇಶದ ಸಾಕಷ್ಟು ರಾಜ್ಯಗಳಿಗೆ ಅಡಿಗೆ ಎಣ್ಣೆ ರವಾನೆ ಮಾಡೋದು ರಾಜಸ್ಥಾನ. ಕಳೆದ ವಾರ ರಾಜಸ್ಥಾನ ರಾಜ್ಯದಲ್ಲಿ ಅಧಿಕಾರಿಗಳು ಅಡಿಗೆ ಎಣ್ಣೆ ಪ್ರೊಡಕ್ಷನ್ ಫ್ಯಾಕ್ಟರಿ ಮೇಲೆ ದಾಳಿ ಮಾಡ್ತಾರೆ. ಎಷ್ಟು ಎಣ್ಣೆ ಸೀಸ್ ಮಾಡಿದ್ದಾರೆ ಗೊತ್ತಾ? ಬರೋಬ್ಬರಿ ಇಪ್ಪತ್ತು ಸಾವಿರ ಲೀಟರ್. ಹೌದು ಸ್ನೇಹಿತರೆ, ಒಂದಲ್ಲ ಎರಡಲ್ಲ, ಬರೋಬ್ಬರಿ ಇಪ್ಪತ್ತು ಸಾವಿರ ಲೀಟರ್. ಇದೇ ಕಾರಣಕ್ಕಾಗಿ ಇತಿಹಾಸದಲ್ಲೇ ಭಾರತ ದೇಶದಲ್ಲಿ ಇಷ್ಟು ದೊಡ್ಡ ದಾಳಿ ಎಂದೂ ಆಗಿಲ್ಲ. ಸೀಸ್ ಮಾಡಿದ ಇಪ್ಪತ್ತು ಸಾವಿರ ಲೀಟರ್ ಅಡಿಗೆ ಎಣ್ಣೆಯಲ್ಲಿ ವೆಜಿಟೇಬಲ್ ಆಯಿಲ್, ಸನ್ಫ್ಲವರ್ ಆಯಿಲ್, ಶೇಂಗಾ ಎಣ್ಣೆ, ಇನ್ನೂ ಹತ್ತು ಹಲವಾರು ಎಣ್ಣೆಗಳು ಇವೆ. ಸುಮಾರು ಐದು ವರ್ಷದಿಂದ ಪಕ್ಕಾ ಪ್ಲಾನ್ ಮಾಡಿಕೊಂಡು ಎಲ್ಲ ಮಾಹಿತಿಯನ್ನು ಕಲೆ ಹಾಕಿ ದಾಳಿ ಮಾಡಿದ್ದಾರೆ ಎಂಬುದು ಮಾಹಿತಿ ಬಂದಿದೆ. ಸೀಸ್ ಮಾಡಿದ ಎಣ್ಣೆಯನ್ನು ಪರೀಕ್ಷೆಗೆ ಕಳಿಸ್ತಾರೆ. ಬೆಚ್ಚಿ ಬೀಳಿಸುವ ಸಂಗತಿ ರಿಪೋರ್ಟ್ನಲ್ಲಿ ಬರುತ್ತೆ. ರಿಪೋರ್ಟ್ನಲ್ಲಿ ಏನಿದೆ ಗೊತ್ತಾ? ಸನ್ಫ್ಲವರ್ ಎಣ್ಣೆಯಲ್ಲಿ ಸನ್ಫ್ಲವರ್ ಇಲ್ಲ, ತೆಂಗಿನಕಾಯಿ ಎಣ್ಣೆಯಲ್ಲಿ ತೆಂಗಿನಕಾಯಿ ಇಲ್ಲ, ಶೇಂಗಾ ಎಣ್ಣೆಯಲ್ಲಿ ಶೇಂಗಾ ಇಲ್ಲ. ಈ ಎಣ್ಣೆಯಲ್ಲಿ ಇರೋದು ಕೇವಲ ಕೆಮಿಕಲ್ಗಳು. ಮತ್ತೊಂದು ಆಘಾತ ಪಡಿಸುವಂತಹ ವಿಚಾರ ಏನಪ್ಪಾ ಅಂದರೆ, ಕೇವಲ ಲೋಕಲ್ ಎಣ್ಣೆ ತಯಾರಿಸುವುದು ಅಷ್ಟೇ ಅಲ್ಲದೆ ಕಂಪನಿ ಎಣ್ಣೆಗಳನ್ನು ಹೋಲ್ಸೇಲ್ ರೇಟಲ್ಲಿ ಮಾರುತ್ತಾ ಇದ್ದರು. ಈ ಕಂಪನಿ ಎಣ್ಣೆಗಳನ್ನು ಪರೀಕ್ಷೆ ನಡೆಸಿದ್ದು ಎಣ್ಣೆಯಲ್ಲಿ ವಿಷಕಾರಿ ಅಂಶಗಳು ಪತ್ತೆಯಾಗಿದೆ. ಹೌದು ಸ್ನೇಹಿತರೆ, ಪ್ರತಿದಿನ ಮನೆ ಅಡಿಗೆಗೆ ಬಳಸುವ ಕಂಪನಿ ಎಣ್ಣೆಗಳಲ್ಲೂ ಕೂಡ ವಿಷ ಇದೆ ಎಂದು ಗೊತ್ತಾಗಿದೆ. ಭಾರತ ದೇಶದಲ್ಲಿ ಅತಿ ಹೆಚ್ಚು ಎಣ್ಣೆ ಬಳಸೋದು ಸನ್ಫ್ಲವರ್ ಎಣ್ಣೆ. ಪ್ರತಿನಿತ್ಯ ನಮ್ಮ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಶೇಕಡ ಎಂಬತ್ತಾರು ಪರ್ಸೆಂಟ್ ಸನ್ಫ್ಲವರ್ ಎಣ್ಣೆ ಬಳಸ್ತಾರೆ.
ಮನೆಯಲ್ಲಿ ಬಳಸುವ ಎಣ್ಣೆ ಆಗಿರ್ಬೋದು ಅಥವಾ ಹೊರಗಡೆ ಹೋಟೆಲ್ಗಳಲ್ಲಿ ಬಳಸುವ ಎಣ್ಣೆ ಆಗಿರ್ಬೋದು, ಎಲ್ಲರೂ ಬಳಸೋದು ಕೇವಲ ಸನ್ಫ್ಲವರ್ ಆಯಿಲ್. ಮಾರುಕಟ್ಟೆಯಲ್ಲಿ ಸಿಗುವ ಒಂದು ಕೆ ಜಿ ಸನ್ಫ್ಲವರ್ ಬೀಜದ ಬೆಲೆ ಮುನ್ನೂರೈವತ್ತರಿಂದ ನಾನ್ನೂರೈವತ್ತಾಗುತ್ತೆ. ಎ ಒನ್ ಕ್ವಾಲಿಟಿಯ ಸನ್ಫ್ಲವರ್ ಬೀಜ ಬೇಕಿದ್ರೆ ಆರುನೂರಿಂದ ಎಂಟುನೂರು ರೂಪಾಯಿ ಆಗುತ್ತೆ. ಒಂದು ಲೀಟರ್ ಸನ್ಫ್ಲವರ್ ಎಣ್ಣೆ ಬೇಕಂದರೆ ನಾಲ್ಕರಿಂದ ಐದು ಕೆ ಜಿ ಸನ್ಫ್ಲವರ್ ಬೀಜವನ್ನು ಎಕ್ಸ್ಟ್ರಾಕ್ಟ್ ಮಾಡಬೇಕು. ಅಂದಾಜು ಸಾವಿರದ ಐನೂರು ರೂಪಾಯಿ ಖರ್ಚು ಮಾಡಿದರೆ ಒಂದು ಲೀಟರ್ ಸನ್ಫ್ಲವರ್ ಎಣ್ಣೆ ಸಿಗುತ್ತೆ. ಇಷ್ಟೆಲ್ಲ ಇರುವಾಗ ಕೇವಲ ನೂರ ಇಪ್ಪತ್ತು ರೂಪಾಯಿಗೆ ಸನ್ಫ್ಲವರ್ ಎಣ್ಣೆಯನ್ನು ಹೇಗೆ ಶುದ್ಧವಾಗಿ ಕೊಡ್ತಾರೆ, ನೀವೇ ಯೋಚನೆ ಮಾಡಿ. ಪ್ರತಿನಿತ್ಯ ನಮ್ಮ ದೇಹದಲ್ಲಿ ಸೇರುತ್ತಾ ಇರೋದು ಕೇವಲ ಕೆಮಿಕಲ್ ಭರಿತ ಎಣ್ಣೆ. ಇನ್ನು ಹೊರಗಡೆ ಹೋಟೆಲ್ಗಳಲ್ಲಿ ಬಳಸುವ ಅಡಿಗೆ ಎಣ್ಣೆ ಅಂತೂ ಕೇಳಲೇಬೇಡಿ, ಅದು ಸ್ಲೋ ಪಾಯ್ಸನ್ ಅಂತಲೇ ಹೇಳ್ತಾರೆ. ನಮ್ಮ ದೇಶದಲ್ಲಿ ಯಾವ ರೀತಿಯ ದಂಧೆ ನಡೀತಿದೆ ಅಂದರೆ, ದೊಡ್ಡ ದೊಡ್ಡ ಹೋಟೆಲ್ಗಳು ಬಳಸಿದ ಎಣ್ಣೆಯನ್ನು ಸಣ್ಣ ಸಣ್ಣ ಹೋಟೆಲ್ಗಳು ಆಫ್ ರೇಟ್ ಕೊಟ್ಟು ಖರೀದಿ ಮಾಡಿ ಉಪಯೋಗಿಸುತ್ತಾ ಇದ್ದಾರೆ. ಈ ರೀತಿ ಮಾಡೋದು ಖಂಡಿತ ತುಂಬ ಡೇಂಜರಸ್. ಅಡಿಗೆ ಎಣ್ಣೆಯಲ್ಲಿ ಬಳಸುವ ಕೆಮಿಕಲ್ ಯಾವುದು ಗೊತ್ತಾ? Potassium nitrate, boric acid, aniline, yellow cochineal, caramel. ಈ ರೀತಿಯ ವಿಚಿತ್ರ ಕೆಮಿಕಲ್ ಬಳಸಿ ಅಡಿಗೆ ಎಣ್ಣೆ ತಯಾರು ಮಾಡ್ತಾರೆ. ಎಲ್ಲ ರೀತಿಯ ಎಣ್ಣೆಗಳಿಗೆ ಇದೇ ರೀತಿಯ ಕೆಮಿಕಲ್ ಬಳಸಿ ಎಣ್ಣೆ ತಯಾರಿಸ್ತಾರೆ. ಈ ಕೆಮಿಕಲ್ ಎಣ್ಣೆ ತಯಾರಾದ ನಂತರ ಯಾವ ಯಾವ ಫ್ಲೇವರ್ಸ್ ಬೇಕು ಅದರ ಎಸೆನ್ಸ್ ಹಾಕ್ತಾರೆ. ಸನ್ಫ್ಲವರ್ ಬೀಜದಿಂದ ಎಕ್ಸ್ಟ್ರಾಕ್ಟ್ ಮಾಡಿದ ಎಸೆನ್ಸ್ ಫ್ಲೇವರನ್ನು ಈ ಕೆಮಿಕಲ್ಗೆ ಹಾಕಿದರೆ ಸನ್ಫ್ಲವರ್ ಎಣ್ಣೆಯಾಗಿ ಬದಲಾಗುತ್ತೆ. ನಂತರ ಶೇಂಗಾ ಎಸೆನ್ಸನ್ನು ಈ ಕೆಮಿಕಲ್ ಎಣ್ಣೆಗೆ ಹಾಕಿದರೆ ಶೇಂಗಾ ಎಣ್ಣೆಯಾಗಿ ಬದಲಾಗುತ್ತೆ. ತೆಂಗಿನಕಾಯಿ ಎಸೆನ್ಸ್ ಹಾಕಿದರೆ ತೆಂಗಿನಕಾಯಿ ಎಣ್ಣೆಯಾಗಿ ಬದಲಾಗುತ್ತೆ. ಈ ಎಸೆನ್ಸ್ಗಳನ್ನು ಬಳಸೋದ್ರಿಂದ ಒರಿಜಿನಲ್ ಎಣ್ಣೆಯಲ್ಲಿ ಯಾವ ರೀತಿ ಸ್ಮೆಲ್ ಮತ್ತು ರುಚಿ ಬರುತ್ತೋ ಹಾಗೆ ಬರುತ್ತೆ. ಕೆಮಿಕಲ್ ಎಣ್ಣೆ ಸೇವನೆಯಿಂದ ದೇಹದಲ್ಲಿ ವಿಚಿತ್ರವಾಗಿ ಒಂದು ಬದಲಾವಣೆ ಆಗುತ್ತೆ. ಸ್ನೇಹಿತರೆ, ನೀವು ಪ್ರತಿನಿತ್ಯ ಸೇವಿಸುವ ಆಹಾರದಲ್ಲಿ ಇರುವ ಪೋಷಕಾಂಶಗಳು ಸಣ್ಣ ಕರಳು ಹಿಡಿದುಕೊಳ್ಳುತ್ತೆ. ನಂತರ ಸರ್ಕ್ಯುಲೇಟರಿ ಸಿಸ್ಟಮ್ ಈ ಪೋಷಕಾಂಶಗಳನ್ನು ನಮ್ಮ ದೇಹದ ಎಲ್ಲ ಕಡೆ ಸ್ಪ್ರೆಡ್ ಮಾಡುತ್ತೆ. ಹೀಗೆ ಆದರೆ ಮಾತ್ರ ದೇಹದಲ್ಲಿ ಶಕ್ತಿ ಬರೋದು. ಆದರೆ ನೀವು ಯಾವಾಗ ಈ ಕೆಮಿಕಲ್ ಎಣ್ಣೆಯನ್ನು ಸೇವಿಸಿದರೆ ಈ ಎಣ್ಣೆಯಲ್ಲಿರುವ ಡೇಂಜರಸ್ ಬ್ಯಾಕ್ಟೀರಿಯಾ ಸಣ್ಣ ಕರಳಿಗೆ ಹೋಗಿ ಕೂರುತ್ತೆ. ಸಣ್ಣ ಕರಳು ಆಹಾರದ ಪೋಷಕಾಂಶಗಳನ್ನು ಹಿಡಿದುಕೊಂಡಾಗ ಈ ಬ್ಯಾಕ್ಟೀರಿಯಾಗಳನ್ನು ಆ ಪೋಷಕಾಂಶಗಳನ್ನು ತಿಂದು ಬೆಳೆಯಲು ಆರಂಭ ಮಾಡುತ್ತೆ. ಆಹಾರದಲ್ಲಿರುವ ಎಲ್ಲ ಪೋಷಕಾಂಶಗಳು ಈ ಬ್ಯಾಕ್ಟೀರಿಯಾ ತಿಂದು ಬೆಳೆಯೋದ್ರಿಂದ ದೇಹಕ್ಕೆ ಯಾವುದೇ ನ್ಯೂಟ್ರಿಯೆಂಟ್ಸ್ ಸಿಗೋದಿಲ್ಲ. ಪ್ರತಿದಿನ ಹೀಗೆ ಆಗುತ್ತಾ ಆಗುತ್ತಾ ದೇಹದ ಶಕ್ತಿ ಕಡಿಮೆ ಆಗುತ್ತೆ, ನಾನಾ ರೋಗಗಳು ಹುಟ್ಟಿಕೊಳ್ಳುತ್ತೆ. ಈ ಕೆಮಿಕಲ್ ಎಣ್ಣೆ ಸೇವನೆಯಿಂದ ನಮ್ಮ ದೇಶದಲ್ಲಿ ಕೇವಲ ಹದಿನಾಲ್ಕು ವರ್ಷದ ಮಕ್ಕಳಿಗೂ ಡಯಾಬಿಟಿಸ್ ಬರ್ತಾ ಇದೆ. ಹಾಗಿದ್ದರೆ ನಾವು ಯಾವ ಎಣ್ಣೆಯನ್ನು ಉಪಯೋಗಿಸಬೇಕು ಎಂದು ನೀವು ಕೇಳುವ ಪ್ರಶ್ನೆಗೆ ಉತ್ತರ ಕೂಡ ಇದೆ. ಕೊಬ್ಬರಿ ಎಣ್ಣೆ ಮತ್ತು ಶೇಂಗಾ ಎಣ್ಣೆ ಬಳಸಬೇಕು. ಈ ಎರಡು ಎಣ್ಣೆಯನ್ನು ಬಿಟ್ಟರೆ ಬೇರೆ ಯಾವ ಎಣ್ಣೆಯನ್ನು ಬಳಸದಂತೆ ವೈದ್ಯರು ಸಲಹೆ ಕೊಡ್ತಾರೆ. ನಿಮ್ಮ ಊರಿನಲ್ಲಿರುವ ಗಾಣದ ಎಣ್ಣೆ ತಯಾರಿಕೆ ಕೇಂದ್ರಗಳಲ್ಲಿ ಖರೀದಿ ಮಾಡಬಹುದು. ನಿಮ್ಮ ಕಣ್ಣ ಮುಂದೆಯೇ ಎಣ್ಣೆ ತಯಾರು ಮಾಡಿ ಕೊಡುತ್ತಾರೆ. ಸ್ನೇಹಿತರೆ, ಕೇವಲ ಐದು ವರ್ಷಗಳಲ್ಲಿ ಗಾಣದ ಎಣ್ಣೆಯ ಕೇಂದ್ರಗಳು ರಾಕೆಟ್ ಸ್ಪೀಡಲ್ಲಿ ಹುಟ್ಟಿಕೊಳ್ಳುತ್ತಾ ಇದೆ. ಪ್ರತಿ ಊರಿನಲ್ಲಿ ಎರಡರಿಂದ ಮೂರು ಎಣ್ಣೆ ಗಾಣದ ಕೇಂದ್ರಗಳು ಬಾಗಿಲು ತೆರೆದಿದೆ. ಓಲ್ಡ್ is gold ಅಂತಾರಲ್ವಾ, ಹಾಗೆ ಗಾಣದ ಕೇಂದ್ರಗಳು ಹುಟ್ಟಿಕೊಳ್ತಾ ಇರೋದು ತುಂಬಾ ಸಂತೋಷದ ವಿಚಾರ.
ಅಷ್ಟೇ ಅಲ್ಲದೆ ಮನೆಯಲ್ಲಿ ಎಣ್ಣೆ ತಯಾರಿಸುವಂತಹ ಸಣ್ಣ ಸಣ್ಣ ಮಷಿನ್ಗಳು ಕೂಡ ಮಾರುಕಟ್ಟೆಯಲ್ಲಿ ಬಂದಿದೆ. ಅತಿ ಕಡಿಮೆ ಬೆಲೆ. ಈ ಮಷಿನ್ ಖರೀದಿ ಮಾಡಿ ಶುದ್ಧ ಎಣ್ಣೆ ತಯಾರು ಮಾಡಿಕೊಳ್ಳಿ. ಸ್ನೇಹಿತರೆ, ಕೇವಲ ರಾಜಸ್ಥಾನ ರಾಜ್ಯದಲ್ಲಿ ಅಷ್ಟೇ ಅಲ್ಲದೆ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ್, ತೆಲಂಗಾಣ, ಕೇರಳ ರಾಜ್ಯಗಳಲ್ಲೂ ಕೂಡ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಪ್ರತಿಯೊಂದು ರಾಜ್ಯದಲ್ಲೂ ಕೆಮಿಕಲ್ ಎಣ್ಣೆ ಮಾರಾಟ ತುಂಬ ಜೋರಾಗಿ ನಡೆಯುತ್ತಾ ಇದೆ. ಜನತೆ ಈಗಲಾದರೂ ಎಚ್ಚೆತ್ತುಕೊಂಡು ಗಾಣದ ಎಣ್ಣೆಯನ್ನು ಉಪಯೋಗಿಸಲು ಶುರು ಮಾಡಲೇಬೇಕು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.